ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲಪಕ್ಷೆ. ಇಂದು ಏಪ್ರಿಲ್ ಏಳನೇ ತಾರೀಖು ಮತ್ತು ಇಂದು ದಶಮಿ ತಿಥಿ ಮತ್ತು ಸೋಮವಾರ. ಇಂದಿನ ಭವಿಷ್ಯವನ್ನು ನೋಡೋಣ ಬನ್ನಿ. ಇಂದು ಚಂದ್ರಮಂಗಳ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಮಂಗಳ ಗ್ರಹ ಸ್ವಲ್ಪ ನೀಚ ಸ್ಥಾನದಲ್ಲಿ ಇರೋದ್ರಿಂದ ಅಷ್ಟೊಂದು ನಾವು ಹೇಳಿದಂತಹ ಪ್ರ ಯೋಗಗಳಲ್ಲಿ ಫಲಗಳು ಪ್ರಾಪ್ತಿ ಆಗದೇ ಇರಬಹುದು. ಆದರೂ ಕೂಡ ಮನಸ್ಸಿಗೆ ನೆಮ್ಮದಿ ಮತ್ತು ಒಂದು ಆತ್ಮವಿಶ್ವಾಸ ಅನ್ನೋದು ಖಂಡಿತವಾಗ್ಲೂ ನಿಮಗೆ ವ್ಯತ್ಯಾಸಗಳು ಗೊತ್ತಾಗುತ್ತೆ. ಇಂದು ಮೇಷ, ತುಲ, ಮಕರ ಹಾಗೂ ಕರ್ಕ ರಾಶಿಗಳಿಗೆ ಚಂದ್ರಮಂಗಳ ಯೋಗ ಪ್ರಾಪ್ತಿಯಾಗೋದ್ರಿಂದ ನೀವು ಚಂದ್ರನಂತೆ ಬೆಳಗುತ್ತೀರಿ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಮತ್ತು ಬೇರೆಯವರಿಗೂ ಕೂಡ ನಿಮಗೆ ನೆಮ್ಮದಿಯನ್ನು ತಂದುಕೊಡುವಂತಹ ಒಂದು ಶಕ್ತಿಯನ್ನ ಇವತ್ತು ನೀವು ಪಡ್ಕೊಳ್ತೀರಿ. ಆದ್ದರಿಂದ ಒಂದು ಕೌನ್ಸಿಲರ್ ಥರ ಇಂದು ನೀವು ಕೆಲಸವನ್ನು ನಿರ್ವಹಿಸಬೇಕು. ಯಾರ್ಯಾರಿಗೆ ನೀವು ಕೌನ್ಸೆಲಿಂಗಲ್ಲಿ ಕೆರಿಯರ್ ಕೌನ್ಸಿಲಿಂಗ್ ಇರಬಹುದು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಇರಬಹುದು, ಅಥವಾ ಯಾವುದೇ ರೀತಿಯ inter personal communication, personality development ಈ ಥರದ್ರಲ್ಲಿ ಯಾರ್ಯಾರು ಇದ್ದೀರಿ, ಕೋಚಿಂಗ್ ಬಿಸ್ನೆಸ್ಗಳಲ್ಲಿ ಇರುವವರಿಗೆ ಮತ್ತು ಬೇರೆಯವರಿಗೆ ಯಾವುದೇ ರೀತಿಯ ಸಹಾಯವನ್ನು ಮಾಡುವಂತಹ ಒಂದು ಉದ್ಯಮದಲ್ಲಿ ಇರುವವರಿಗೆ ಇದು ಬಹಳ ಅನುಕೂಲಕರವಾಗಿರುತ್ತೆ. ವೃಷಭ, ಕನ್ಯಾ ಹಾಗೂ ಕುಂಭರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ನಿಮಗೆ ಆತ್ಮವಿಶ್ವಾಸದಲ್ಲಿ ಇವತ್ತು ಏನೂ ಕಡಿಮೆ ಆಗೋದಿಲ್ಲ, ಆದರೆ ಬೇರೆಯವರಿಂದ ನಿಮಗೆ ನಿಮಗೆ ಬೇಕಾದಂತಹ ಪ್ರತಿಕ್ರಿಯೆ ಪ್ರಾಪ್ತಿಯಾಗೋದಿಲ್ಲ. ನಿಮಗೆಲ್ಲರಿಗೂ ಕೂಡ ಇಂದು ಧೈರ್ಯ ಹೆಚ್ಚಿರೋದ್ರಿಂದ ಆಚೆ ಕಡೆ ಹೋಗಿ ಮಾಡುವಂತಹ ಕೆಲಸಗಳಲ್ಲಿ, ಅಂದರೆ ಯಾರು adventure sports, body building, exercise ಮಾಡೋದು, ಅಂದರೆ ಫಿಸಿಕಲ್ ಫಿಟ್ನೆಸ್ಸು, ಡಯಟಿಷಿಯನ್ಸು, ಡಾಕ್ಟರ್ಸು ಇಂತಹವರಿಗೆಲ್ಲರಿಗೂ ನಮ್ಮ ದೇಹದ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಉದ್ಯಮದಲ್ಲಿ ಕೆಲಸ ಮಾಡ್ತಾ ಇರೋ ಎಲ್ಲರಿಗೂ ಕೂಡ ಇಂದು ಶುಭ ಫಲ. ಮತ್ತೆ ಇಂದು ಮಿಥುನ, ವೃಶ್ಚಿಕ, ಮೀನ, ಸಿಂಹ, ಧನು ಈ ರಾಶಿಗಳಿಗೆ ಸ್ವಲ್ಪ ಸಾಧಾರಣದಿಂದ ವಿಷಮ ಫಲ ಹೇಳ್ತಾ ಇದ್ದೇವೆ. ಮನಸ್ಸಿಗೆ ಅಷ್ಟೊಂದು ನೆಮ್ಮದಿ ಇರೋದಿಲ್ಲ. ನಿಮಗೆ ಬೇಕಾದಂತಹ ಒಂದು ಪ್ರೋಗ್ರೆಸ್ ಅಥವಾ ಪ್ರಗತಿ ಇಂದು ನಿಮ್ಮ ಕಾರ್ಯದಲ್ಲಿ ಪ್ರಾಪ್ತಿ ಆಗದೇ ಇರಬಹುದು. ಮತ್ತು ಇಂದು ನಿಮ್ಮ ಸ್ವಾಭಿಮಾನ ಬಹಳ ಮುಖ್ಯವಾಗುತ್ತೆ. ಭಾವುಕತೆಗೆ ಸಂಬಂಧಿಸಿದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಇಂದು ಯಾರ್ಯಾರು ಬಹಳ ಕಾರ್ಪೊರೇಟ್ ಲೆವೆಲಲ್ಲಿ, ಮ್ಯಾನೇಜರಿಯಲ್ ಲೆವೆಲಲ್ಲಿ ಬಾಸ್ಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ, ದೊಡ್ಡ ದೊಡ್ಡ ಕಾರ್ಯಕ್ಷೇತ್ರಗಳ ಜವಾಬ್ದಾರಿಗಳನ್ನು ಹೊಂದಿರುವಂತಹ ಈ ರಾಶಿಗಳಲ್ಲಿರುವವರಿಗೆಲ್ಲರಿಗೂ ಭಾವುಕತೆ ಅಡ್ಡ ಬರದಂತೆ ನೋಡಿಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ನಮ್ಮ ಈ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಗ್ರಹ ಶಾಂತಿ ಶ್ಲೋಕಗಳನ್ನು ಖಂಡಿತವಾಗ್ಲೂ ಕೇಳಿ ಕಲಿತುಕೊಳ್ಳಿ, ಭಗವದ್ಗೀತೆ ಶ್ಲೋಕಗಳನ್ನು ಕೇಳಿ ಕಲಿತುಕೊಳ್ಳಿ. ಮತ್ತು ನಮ್ಮ ಬೆಂಗಳೂರು ಈ ಚಾನೆಲ್ನಲ್ಲಿ ಆಂಗ್ಲ ಭಾಷೆಯಲ್ಲಿ, ಇಂಗ್ಲಿಷ್ನಲ್ಲಿ ವಾರ ಭವಿಷ್ಯವನ್ನು ನಾವು ಹೇಳ್ತಾ ಇದ್ದೇವೆ. ಅದನ್ನು ನೋಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.